ನಮಸ್ತೆ, ನಾನು ಪುಷ್ಪಾ ಹಿರೇಮಠ, ರಂಗಭೂಮಿ ಕಲಾವಿದೆ, ಸಾಹಿತಿ ಮತ್ತು ಕನ್ನಡ ಪರ ಹೋರಾಟಗಾರ್ತಿ. ನನ್ನ ಶೀರ್ಷಿಕೆ ಪ್ರೇಮ ಸಲ್ಲಾಪದ ಜೀವನ. ಪ್ರೇಮಿಗಳ ನಡುವೆ ಪ್ರೀತಿ ಇರುತ್ತದೆ. ಪ್ರೀತಿಸುವ ಮೊದಲು ಪ್ರೇಮಿಗಳಿಗೆ ಸ್ನೇಹವಿರುತ್ತದೆ. ಪ್ರೀತಿಸಿದ ಮೇಲೆ ಪ್ರೇಮಿಗಳ ನಡುವೆ ನೋವಿರುತ್ತದೆ. ಪ್ರೀತಿ ಮಾಡಿದ ಮೇಲೆ ಪ್ರೇಮಿಗಾಗಿ ಪ್ರಪಂಚವೇ ಇರುತ್ತದೆ. ಪ್ರೇಮಿಗಳ ನಡುವೆ ಜಗಳದಲ್ಲಿ ವಿರಹವಿರುತ್ತದೆ. ಪ್ರೀತಿ ಮಾಡಿ ಜೀವನ ನಡೆಸುವುದಲ್ಲಿ ಕಷ್ಟವಿರುತ್ತದೆ. ಪ್ರೇಮಿಗಳಲ್ಲಿ ಪ್ರೀತಿಯ ನಡುವೆ ಸುಖವಿರುತ್ತದೆ. ಪ್ರೀತಿಯಿಂದ ಪ್ರೀತಿ ಮಾಡಿ ಪ್ರೇಮಕ್ಕೆ ಗೆಲುವಿರುತ್ತದೆ. ಪ್ರೇಮಿಗಳ ನಡುವೆ ವಾದ ಸಂವಾದ ನಡೆದರೆ ಗೆಲುವಿರುತ್ತದೆ. ಪ್ರೀತಿ ಸೋತರೆ ಪ್ರೀತಿ ಸೋ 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 ಸೋತಲ್ಲಿ ಪ್ರೇಮಿ ಸೋತರೆ ಪ್ರೀತಿ ಸೋಲಿರುತ್ತದೆ. ಪ್ರೇಮಿ ಪ್ರೇಮ ಕೂಡಿಸಿ ನೋಡಿದರೆ ಮೌನವಿರುತ್ತದೆ. ಪ್ರೀತಿಯಿಂದ ಪ್ರೀತಿಸೋಣ, ಪ್ರೇಮದಿಂದ ಧ್ಯಾನವಿರುತ್ತದೆ. ಪ್ರೇಮಿ ಪ್ರಿಯತಮನ ಮನಸ್ಸಿನಲ್ಲಿ ಭಾವನೆಗಳಿರುತ್ತವೆ. ಪ್ರಿಯತಮನ ಪ್ರೀತಿ ಸರಿ ಹೋದ ಹೋಗದಿದ್ದರೆ ವೇದನೆಗಳಿರುತ್ತದೆ. ಪ್ರೇಮಿಗಳ ಪ್ರಿಯತಮ ಸ್ವಾರ್ಥವಿರುತ್ತದೆ. ಪ್ರೀತಿ ಮಾಡೋ ಪ್ರೇಮಿಗೆ ಚಿಂತನೆಗಳು ಇರುತ್ತದೆ. ಪ್ರೀತಿ ಹಂಚಿ ಸ್ನೇಹ ಮೋಹ ಇವೆಲ್ಲದರ ನಡುವೆ ಅವಮಾನವಿರುತ್ತದೆ. ಪ್ರೇಮದಿಂದ ಪ್ರೀತಿಯನ್ನು ಪ್ರೀತಿಸೋ ಅಭಿಮಾನವಿರುತ್ತದೆ. ಪ್ರೀತಿಯಲ್ಲಿ ಹುಟ್ಟು ಇರುತ್ತದೆ, ಪ್ರೇಮದಲ್ಲಿ ಸಾವು ಇರುತ್ತದೆ. ಅದಕ್ಕೆ ಪ್ರೀತಿಯನ್ನು ಪ್ರೀತಿಯಿಂದ ಪ್ರೀತಿಸೋಣ, ಪ್ರೇಮದಿಂದ. ನಮಸ್ಕಾರ.